ಇಲ್ಲ ನೋಡ್ರಿ, ಈಗ ಚಹಾ ಕುದಿಯಕತ್ತೈತಿ. ಅವ್ರಿಬ್ಬರದು ಅವ್ಜಿನಿ ತಿನ್ಸಿದ್ನಿ, ಓಂಕಾರಾಗ ಸೆರೆಲ್ಯಾಕ್ಸ್ ಹಾಕಿದ್ನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಎಲ್ಲಿ ಬಂದೀನಿ ಅಂತಂದ್ರೆ ಹೊರಗಡೆ ಬಂದೀನಿ. ವಿಡಿಯೋ ಭಾಳ ಚಂದ ಬರತೈತಿ, ಕ್ಲೇರಿಟಿ ಐತಿ, ಸುತ್ತಮುತ್ತ ವಾತಾವರಣ ಕೂಡ ಭಾಳ. ತುಳಸಿ ಮದ್ವಿ ಇವತ್ತ ಗಣಪತಿ ಗುಡಿ ಮುಂದೆ ರೀ, ತುಳಸಿ ಕಟ್ಟೆ ಐತಲ್ಲ. ಮೊನ್ನೆ ಬನ್ನಿ ಹಬ್ಬದ ವಿಡಿಯೋನು ಇಲ್ಲಿಂದ. I hi friends, ಎಲ್ಲರೂ ಹೆಂಗದಿರಿಪ್ಪ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಈಗ ದಯವಿಟ್ಟು ಕ್ಷಮೆ ಇರಲಿ, ಯಾಕಂತಂದ್ರೆ ನಾನು ಲಾಗ ಬೆಳಗ್ಗೆಲಿಂದ ಸ್ಟಾರ್ಟ್ ಮಾಡತ್ತಿಲ್ಲ, ಒಮ್ಮೆ ಡೈರೆಕ್ಟಾಗಿ ಸಾಯಂಕಾಲ ಲಾಗ ಸ್ಟಾರ್ಟ್ ಮಾಡಿದ್ನಿ. ಓಂಕಾರ ನೋಡ್ರಿ, ನಿನ್ನೆ ಇಂಜೆಕ್ಷನ್ ಮಾಡ್ಸೀವಿ, ನಿನ್ನೆ ಅಷ್ಟೇನು ಮಾಡಿಲ್ಲ. ಇವತ್ತು ಮಾತ್ರ ಅವನು ಕೆಳಗಿಳಕ್ ತಯಾರಿಲ್ಲ ಒಟ್ಟ. ಈಗ ಸದ್ದು ಬಂದ್ರು ಬರ್ಬೋದ್ರಿ, ಹಂಗತ್ತೆ ಅವಾಜ್ ಮಾಡೋದು, ಚೀರೋದು, ಒಟ್ಟು ಒತ್ಗೋ ಅದೇ ನಡ್ಸೇನ್ರಿ, ಯಾಕೋ ಏನೋ ಗೊತ್ತಿಲ್ಲ. ಕಮ್ಮಿ ಇವತ್ತು ಇಷ್ಟೊತ್ತಿಗೆ ಕಮ್ಮಿ ಆಗ್ಬೇಕದು ನೋವಾಗಂಗಿದ್ರ. ನಿನ್ನೆ ಆಡ್ಯಾನ, ಮತ್ತೆ ಇವತ್ತು ಬೆಳಗ್ಗೆ ಕೂಡ ಒಂದ್ ಸ್ವಲ್ಪ ಆಡ್ಯಾನ, ಆಮೇಲೆ ಆಮೇಲೆ ಕೈ ಹಚ್ಚನ್ ನೋಡ್ರಿ. ಏನ್ ತಿಳುವಳಿಕೆ ಬರಾಕತ್ತೈತಿ ಜಾಸ್ತಿ, ಹೊತ್ಕೊಂತ ಮಾಡ್ತಾನೋ ಏನ್ ಮಾಡ್ತಾನೋ ಗೊತ್ತಿಲ್ಲ. ಹಿಂಗಾದ್ರೆ ಭಾಳ ಕಷ್ಟ ಆಗತ್ರಿ ನನಗ. ಇಷ್ಟು ದಿನಾನು ಅಷ್ಟು ಏನು ಅನ್ಸಿಲ್ಲ ನನಗ. ಇವತ್ತು ಮಾತ್ರ ಇದೇ ಥರನ ಮುಂದೆ ಕಂಟಿನ್ಯೂ ಮಾಡಾಕತ್ರ ಹೆಂಗಪ್ಪ ಅಂತೇಳಿ ಇದು ಆದಂಗೆ ಐತಿ. ಆರಾಮು ಅಲ್ಲಿ ಆಟ ಆಡಕ್ ಬಿಟ್ಟು ನಾ ಏನ್ ಕೆಲಸ ಮಾಡಿದ್ರು ನಡೀತಿತ್ರಿ. ಈಗ ಬರ್ತಾನ್ರಿ, ಬಂದ ಬಂದೆ ನಿಂದ ಹೇಳಕತ್ತೀನಿ ಬಾ. ಇಲ್ಲಿ ಬಂದ ನೋಡ್ರಿ. ಒಟ್ಟಲ್ಲ ಒಳ ನಿಂತ್ಕೊಂಡು ಎಲ್ಲ ನಾ ದನಿ ಕೇಳ್ತಾ ಆಡಾಗ ಆಡ್ತಿರ್ತಾನ, ನಾ ದನಿ ಕೇಳೋಣ ಓಡ್ಬಿಡ್ತಾನೆ. ಹಾಯ್ ಮಾಡಲ್ಲ, ಹಾಯ್ಕರ್ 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 ಹೊಡೆದ್ರಗನ ಸಿಟ್ರಿ. Open your mouth. ಒಟ್ಟಗ ಹಿಂಗ್ರಿ, ಒಟ್ಟು ಒತ್ಕೋಬೇಕು, ಹಿಂಗತೆ ಮುಕ್ಕೊಂಡ್ಬಿಡ್ತಾನ ನೋಡ್ರಿ. Open your mouth. ಗುಂಡ open your mouth ಅನ್ನ ಎಷ್ಟ್ ಚಂದ ಹ್ಯಾ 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 ಅಂತನ್ರಿ. ಇಲ್ಲಿ ನೋಡ್ರಿ, ಓಂಕಾರ ಈಗ ಸರ್ಲೆಕ್ಸ್ ಮಾಡೀನಿ, ಇದು ಆರ್ಬೇಕು. ಶ್ರೀಗೆ ಏನೈತಿ ಜೀನಿ ಮಾಡೀನಿ. ಎದ್ದ ತಕ್ಷಣನೇ ಶ್ರೀಗೆ ಮೊದಲು ಜೀನಿ ಮಾಡ್ಕೇಸಿ ಓಂಕಾರಗೂ ನೀರ್ ಕಾಸಿ ಇದನ್ ಮಾಡಿದ್ನಿ. ಮತ್ತ ಬಟ್ಟೆ ತಕೊಂಬಂದು ಮಡಚಿಟ್ಟಾರಿ. ಓಂಕಾರನ ಕರ್ಕೊಂಡೆ ಎಲ್ಲ ಮಾಡೀನಿ ಇದನ್ನ. ಯಾಕಂದ್ರೆ ಎದ್ದು ಬಿಟ್ಟಾನ ಓಂಕಾರನು ಎದ್ದು ಬಿಡ್ತಾನ. ಏಪೋ ಲೆಟರ್ ತಗೋಬಾರ್ದಪ್ಪಾಜಿ. ಅವ್ನು ಕರ್ಕೊಂಡೆ ಎಲ್ಲ ಮಾಡೀನ್ರಿ. ಮತ್ತೆ ಶ್ರೀ ಇಲ್ಲ, ಸುಮ್ ಟಿವಿ ನೋಡಾಕತ್ತಾನ. ಚಿಂಟು ಟಿವಿ ಹಚ್ ಕೊಟ್ಟಿನಿ. ಒಂದೇ ಪಾಯಿಂಟ್ ಏ ಆವಾಜ್ ಇಟ್ಟು ನೋಡಿ ಗ್ಯಾಸ್ ಹಚ್ಚಕ್ ಹೋಗ್ತಾನ. ಏನ್ ಗೊತ್ತಿಲ್ಲ ಅನ್ನಂಗಿಲ್ರಿ ಮಕ್ಕಳಿಗೆ. ಏ open your mouth, open your mouth.
ಹಿಂದಿನ ಗೊತ್ತಿಲ್ಲ. ಒಲ್ಲ ಒಲ್ಲ ಒಲ್ಲ. ಹಿಂದಿನ ನೋಡಿ, ಗ್ಯಾಸ್ ಹಚ್ಚಕ್ ಹೋಗ್ತಾನೆ. ಹಿಂದಿನ ಗೊತ್ತಿಲ್ಲ, ಮುಂದಿನ ಗೊತ್ತಿಲ್ಲ, ಒಟ್ಟು ಓಪನ್ your mouth ಎಲ್ಲ ಹ್ಯಾ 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 ಅನ್ನೋದನ್ನ ಮಾಡ್ತಾನೆ ನೋಡ್ರಿ. ಕುದಿ ಭಾಳ ಆಗತೈತಿ, ಫ್ಯಾನ್ ಹಚ್ಬೇಕಾಗಿತ್ರಿ. ಜಲ್ದಿನ ಮಾಡಿಲ್ಲ, ಯಾಕೆ ಹಚ್ಚೋದು, ಇನ್ನೂ ಟೈಮ್ ಐತೆ ಅಂತೇಳಿ ಫ್ಯಾನ್ ಹಚ್ಚಿಲ್ಲ. ಹಂಗಾಗಿ ಇನ್ನೂ ಸ್ವಲ್ಪ ಆರಿಲ್ಲ ಅದು. ಮತ್ತೆ ತಲೆ ಒಂದು ಬಾಚ್ಕೊಂಡೇರಿ. ಇವ ಎದ್ದಿಂದ ಹಿಂಗ ಮಾಡ್ತಾನೆ ನಡಿಯ ಕಡೆ ಅಂತ ಹೇಳ್ಕೇಸಿ ಇವನ್ ಇಲ್ಲಿ ಮುಂದೆ ನಿಂದ್ರಸ್ಕೊಂಡ್ ಟೆಪ್ಪಿಗೆ ಹಾಕಿ ಆ ಟಿಜುರಿ ಮುಂದೆ ಕಾಣಿಸ್ತಾನ್ರಿ, ಒಂದ್ ಇಷ್ಟು ಕಾಣಿಸ್ತಾನೆ ಟಿಜುರಿ ಮುಂದೆ. ಹಂಗೆ ಮಾಡ್ಕೋತ ತಲೆ ಬಾಚ್ಕೊಂಡಿನಿ. ಈಗ ಅವನು ಎದ್ದಾನ, ಇವನು ಎದ್ದಾನ. ಹೊರಗೆ ಹೋಗಿ ಸೂ ಮಾಡ್ಕೇಸ್ ಬಂದು ಕೂತಾನ. ಸ್ವಲ್ಪ ಮಾರಿ ಮ್ಯಾಗ ಕೈ ಆಡ್ಸೀನಿ. ಈಗ ಸ್ವಲ್ಪ ಪೂರ ಆರಿಂದ ಅವರಿಬ್ಬರಿಗೆ ತಿನ್ನಿಸಿ ನಾ ಮತ್ತೆ ಸಿಗ್ತೀನಿ ಅಂತಾರೆ. ಬಾಯ್. ಓ ಬಾಯ್ ಕರ್, ಬಾಯ್ ಕರ್. देखो उधर मोबाइल देख, किधर है मोबाइल? ಇಲ್ಲ ನೋಡ್ರಿ, ಈಗ ಚಹಾ ಕುದಿಯಕತ್ತೈತಿ. ಅವ್ರಿಬ್ಬರದು ಅವ್ಜಿನಿ ತಿನ್ಸಿದ್ನಿ, ಓಂಕಾರಾಗ ಸೆರೆಲ್ಯಾಕ್ಸ್ ಹಾಕಿದ್ನಿ. ನಾನೇನೈತಿ ಚಹಾ ಮಾಡ್ಕೊಂಡೆ ನೋಡ್ರಿ. ಮಸ್ತ್ ಕುದಿಯಾಕತ್ತೈತಿ ಚಾನ. ಭಾಳ ದಿನ ಆದ್ಮೇಲೆ ನಾನು ಚಾಕ ಏಲಕ್ಕಿ ಹಾಕಿ ಚಹಾ ಮಾಡಾಕತ್ತೀನಿ ರೀ. ಸಖತ್ತಾಗೈತಿ ಚಹಾ, ಸ್ಮೆಲ್ ಮಾತ್ರ ಏಕ್ ನಂಬರ್ ಆಗಿ ಬರಾಕತ್ತೈತಿ. ಒಂದಷ್ಟು ಬಿಸ್ಕಿಟ್ ಅದಾವ್ರಿ, ಮುಂಚೆ ಎಲ್ಲ ಹರ್ದಿಟ್ಟಿದ್ವು. ಅವ್ನು ತಿನ್ಕೋತ ಇವಾಗ ಚಾನ ನಾನು ಎಂಜಾಯ್ ಮಾಡ್ಕೋತ ಕುಡಿತೀನಂತ. ನೋಡ್ರಿ, ಇಲ್ಲಿ ಮ್ಯಾರಿಗೋಲ್ಡ್ ಬಿಸ್ಕಿಟ್ ಅದಾವು. ಅವರಿಬ್ಬರದು ಆಗೈತ್ರಿಪ್ಪ. ನಂದು ಹೊಟ್ಟಿ ಗಟ್ಟಿ ಆಗ್ಬೇಕಲ್ಲ, ಗಟ್ಟಿ ಅನ್ನೋದ್ಕಿಂತ ಸ್ವಲ್ಪ ಸಂಜಿನಾಗ ಚಹಾ ಈ ಥರ ಏನಾದರೂ ಕುಡ್ದ್ವಿ ಅಂತಂದ್ರೆ ತಲೆ ಫ್ರೆಶ್ನೆಸ್ ಅನ್ಸುತ್ತೆ. ಹುಡುಗರು ಕೂಡ ಈ ಕಿರಿಕಿರಿ ಇರ್ಬೋದು, ಏನಾದರೂ ಇರ್ಬೋದು, ಚೆನ್ನಾಗಿ ಅನ್ಸುತ್ತೆ. ಚಹಾ ಮಾತ್ರ ಜಾಸ್ತಿ ಚಾಪುಡಿ ಹಾಕಿ ಖಡಕ್ ಮಾಡೀನಿ ಮತ್ತು ಭಾಳ ಟೈಮನ್ನು ಕುದಿಸೀನಿ ರೀ. ಒಂದು ಕೈಯ ಮೊಬೈಲ್ ಹಿಡೋದು, ಒಂದು ಕೈಯ ವಿಡಿಯೋ ಮಾಡೋದು. ಭಾಳ ಖಡಕ್ಕಾಗಿ ಚಹಾ ಕುದಿಸೀನಿ ರೀ ಫ್ರೆಂಡ್ಸ. ಈಗ ನಾನು ಚಹಾ ಕುಡಿತೀನಿ ರೀ. ಚಹಾ ಕುಡಿದು ತಲೆ ಅಂತೂ ಬಾಚ್ಕೊಂಡೀನಿ. ಇಬ್ಬರಿಗೂ ಒಂದು ಸ್ವಲ್ಪ ಮಕ ಗಿಕ ಎಲ್ಲ ಒರೆಸಿ, ಸ್ವಲ್ಪ ಪೌಡ್ರ್ ಗಿೌಡ್ರ್ ಹಚ್ಚಿ, ಸ್ವಲ್ಪ ಜಲ್ದಿನ ಹೊರಗಡೆ ಬಿದ್ನಿ ಅಂತಂದ್ರೆ ಅವರು ಕೂಡ ಒಂದು ಸ್ವಲ್ಪ ಆಟ ಆಡ್ತಾರೆ ಅಂತೇಳಿ ಅನ್ಕೊಂಡೇನ್ರಿ. ಏನೇನಾಗುತ್ತೆ ನೋಡೋಣಂತ. ರಚಿತಾ ಬರ್ಲಿಕ್ಕ ನಾನು ಮುಂದೆ ಭಾಳ ದೂರ ಹೋಗಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಬರೀ ನಾನೇ ಆದ್ನಂದ್ರೆ ಬೇಸರಿಸ್ತಾರೆ ಹುಡುಗರು. ಹಾಗಾಗಿ ನೋಡ್ರಿ, ಚಹಾ ಕುಡಿನಂತ ಬರ್ರಿ.
ನೋಡು.
ಹಾ, ಕುದ್ದು.
Open your mouth. Open your mouth.
ಏ ಓಮ್, ಏ ಓಮು, इधर देखो. ಸೋನಿ ಬಂದ್ರೆ ನಮ್ಮ ಓಂಕಾರಕ್ಕೆ ಭಾರಿ ಖುಷಿ. ಓಮು, open your mouth. <laughs> You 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 Gundanna. Clap, ಏ ಕ್ಲಾಪ್ಸ್ ಮಾರೋ, ಸಬ್ ಲೋಗ್ ಕ್ಲಾಪ್ಸ್ ಮಾರೋ, ಕ್ಲಾಪ್ಸ್. ಸೋನಿ ಸೋನಿ ಕ್ಲಾಪ್ಸ್ ಕ್ಲಾಪ್ಸ್. ಏ ಬರ್ದಿತ್ಲೇ ಅದು ಬಾರಿ ಕುಂದಿರ್ತಾ ಸೋನಿ. ಕ್ಲಾಪ್ಸ್ ಮಾರೋ ಕ್ಲಾಪ್ಸ್, ಜಲ್ದಿ ಜಲ್ದಿ ಮಾರೋ ಕ್ಲಾಪ್ಸ್.
ಬೇಡನಾ?
एक बाबू खड़ा हो गया और वो बाबू ने क्लैप्स मार दिया. ಅಯ್ಯೋ ಓಡ್ತೈತೆ ನನ್ನ ಗುಂಡ, ಅಯ್ಯಯ್ಯ ನನ್ನ ಗುಂಡ ಓಡ್ತೈತಿ. ಏ ಬಡಿತೈತ್ಲೆ, ಮಸ್ತ್ ಕುಂದಿರ್ತಾ ಸೋನಿ ಅದು. ಓಕೆ ಸೋನಿ, ಪೌಡ್ರ್ ಅದೆಲ್ಲ ಹಚ್ಚ ನಾವು ಅಮ್ಮಗ. ಇನ್ನೂ ಪೌಡ್ರ್ ಹಚ್ಚಿಲ್ಲ. ಓಕೆ ಹಾಯ್ ಮಾಡು
ಹಲೋ.
ಸೋನಿ. ಯಾರ್ ಜುಟ್ಲ ನೋಡ್ರಿ, ಚಂದ ಕಾಣಕತ್ತ ಸೋನಿ. ಯಾರ ಹಾಕ್ಯಾರ? ಯಾರ ಹಾಕ್ಯಾರ?
ನಮ್ಮ ಮಮ್ಮಿ ಮತ್ ನಾನು, ಇದ್ ನಮ್ಮ ಮಮ್ಮಿ ಅಕ್ಕ, ಇದ್ ನಾನು ಹಾಕಿ.
ಒಂದ್ ತೆಲಿಗೆ ಇಬ್ರು ಬೇಕಾ ಸೋನಿ? ಅದು ಕುಂದಿರ್ತಾ ಬ್ಯಾಡ, ಮಸ್ತ್ ಬಡಿತೈತದು. ರೊಟ್ಟಿ ಲಟ್ಟಿಸ್ತದ ಅದು ಮೊದ್ಲೇ. ಇವು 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 ಜಗಳ ಜಗಳ ರೀ ಅಲ್ಲಿ. ಇವ್ ಸೋನ್ ಬಂದ್ಲಂದ್ರ ಆತ. ಓಂ ಬಂದ, ಎಲ್ಲರಿಗೂ ಹೊಡಿತಾನ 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 ಹೊಡಿತಾನ. ಶ್ರೀ ಓಡ ಓಡ ಹೊಡಿತಾನ ಶ್ರೀ ಓಡ. ಮಕ್ಕಳ ಆಟ ಈಪ ನಮ್ ಓಂಕಾರ ಖರನ ಶ್ರೀ ಸೋನಿ ಬಂದ್ರ ಭಾರಿ ಖುಷಿ ರೀ ಅವಾಗ. ಏ ಡ್ಯಾನ್ಸ್ ಸೋನಿ, ಸೋನಿ ಡ್ಯಾನ್ಸ್ ಅನ್, ಸೋನಿ ಡ್ಯಾನ್ಸ್ ಅನ್, ಸೋನಿ ಡ್ಯಾನ್ಸ್ ಮಾಡನ್ನು.
ओम डांस करो, डांस करो, डांस डांस। पेपर के अंदर रंगोली लग रखा आयुष, और बाद में ना उसके ऊपर चाकू चला।
ಅವನಿ, ए अवनी जा उधर. श्री किधर है देखो, किधर है श्री?
फिर आके मुझे
इसका नाक देखे तो मेरा सांस आता है. ए अवनी किधर है श्री?
क्यों उसका
श्री किधर है?
नाक कैसा है?
हाँ
नाक कैसा है?
इधर थोड़ा आगे ऐसा ऐसा इधर थोड़ा बड़ा है. हाँ पुई है पुई है. हाँ
आ रहा हूँ, लेता है।
नहीं, वो अवनी को लेता था ना.
लेता है और छोड़ता है।
अरे क्या कर रहा
<laughs>
उसको लेने को नहीं होता, देख।
है?
हाँ आदत नहीं ना उसको.
मैं अपनी
छुपाता है वो खाली।
क्या कर रहा है?
क्या कर रहे हैं?
खड़ा करेगा डायरेक्ट।
हाँ
बड़ा होना क्या?
अम्मी को भी लेगा तो ऐसे लेगा।
आई आई।
एवं ओम पाँव. ए अवनी श्री को लेके आओ, लेके आओ इसको.
अभी उसका
अवनी किधर है श्री?
अभी उसका आ गया बाद में।
ಆ ಹ್ಞೂ ಹೋಯ್ತು ಬಿಡು, ಅದು ಹಚ್ಬಾರ್ದಪ್ಪಾಜಿ. ಶ್ರೀ ಮಾಡಬಾರ್ದು. ಜೆ ಜಿ ಮುಕ್ಕೋಯ್ತು ನೋಡು. ನಾವೆಲ್ಲ ಮನೆಗೆ ಹೋಗ್ಲ ಅಂದ್ರ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಎಲ್ಲಿ ಬಂದೀನಿ ಅಂತಂದ್ರೆ ಹೊರಗಡೆ ಬಂದೀನಿ. ವಿಡಿಯೋ ಭಾಳ ಚಂದ ಬರತೈತಿ, ಕ್ಲೇರಿಟಿ ಐತಿ, ಸುತ್ತಮುತ್ತ ವಾತಾವರಣ ಕೂಡ ಭಾಳ ಚಂದ ಐತಿ. ನಾನು ಇವಾಗ ಊಟ ಮಾಡಿ ಹೊರಗಡೆ ಬಂದೀನಿ ನೋಡ್ರಿ. ಓಮನ್ ಊಟ ಆಗೈತಿ, ಶ್ರೀ ಊಟ ಆಗೈತಿ.
ಬರ್ತಾನೆ ನೋಡು.
ಇಲ್ಲ ಮುಂದೋಗಂತೇಳಿ ನಾವೆಲ್ಲ ಒಯ್ದ ಇಬ್ಬರದು ಊಟ ಆಗೈತಿ. ನಮ್ಮ ಮನೆಯವರು ಇಲ್ಲೇ ಅದಾರ ನೋಡ್ರಿ. ಓಂ
ಓ ಇದರ್ ಇದರ್ ದಿಕ್ ಇದರ್ ದಿಕ್ ಓ ಉದರ್ ಓದಿ ಓದಿ ಆಯ್ತು.
ಅಮ್ಮ.
ಅಯ್ಯೋ ನಿಂದು.
ಹುಷ್ ಶ್ರೀ ಶ್ರೀ ಮುಂದೋಗ್ಬಾರ್ದಪ್ಪಾಜಿ. ಇವತ್ತ ಇಲ್ಲಿ ಪೂಜೆ ನಡೈತಿ, ಭಾಳ ಚಂದ ಪೂಜೆ ನಡೈತಿ. ಎದ್ರ ಪೂಜೆ ಅಂತೇಳಿ ನಿಮ್ಗೆ ಫ್ರಂಟ್ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ಹಿಂಗೆ ಅಂದ್ರೆ ಅದು ವಿಡಿಯೋ ಅಷ್ಟು ಸರಿ ಬರಂಗಿಲ್ಲ. ನಾನು ಮಸ್ತ್ ಕಾಣತ್ತೀನಲ್ರಿ. ವಾವ್, ಗರಂ ಒಳಗೆ ರೊಟ್ಟಿ ಮಾಡಿ ಊಟ ಮಾಡಿ ಹೊರಗೆ ಬಂದೀನಿ. ಮತ್ತು ಬೆಳಗ ಕಾಣ್ಲಾರ್ದ ಹೆಂಗ ಇಲ್ಲ. ಒಂದು ಕ್ವಶನ್ ರೀ, ನಾನು ಬೆಳಗದಿನ ನಮ್ಮ ಮನೆಯವ್ರು ಬೆಳಗದಾರ? ಅದ್ರ ಸನ್ಯಾಕ ಹೋಗ್ಬಾರ್ದು, ಬೈತಾಳಲ್ಲ ಅಜ್ಜಿ ಕೂತಾಳ ನೋಡಲಿ, ಬೈತಾರ ಅವ್ರು. ನೀನ ಭಾಳ ಮಸ್ತ್ ಮನಸ್ಸು ಬರತೈತ್ರಿ. ನಾನು ಒಟ್ಟ ಹೊರಗಡೆ ಬರಲ್ಲ. ಊಟ ಮಾಡಿಸಿ ಊಟನೇ ಓಂಕಾರನ ಮಲಗಿಸೋದು ಅದ್ರ ಇದನ್ನ ಮಾಡ್ಕೋತ. ಇವತ್ತ ವಿಡಿಯೋ ನೋಡಕ್ಕೆ ಒಂದ್ ಸ್ವಲ್ಪ ಬೇರೆದವ್ರಿಗೆ ಚಂದ ಅನ್ಸುತ್ತಾ, ಒಂದ್ ಸ್ವಲ್ಪ ತುಳಸಿದು ಮದ್ವೆ ಇರ್ತೈತಿ, ವಿಡಿಯೋ ಮಾಡ್ರಿ ಅಂತೇಳಿ ನಾ ಕಳ್ಸೀನಿ. ನಮ್ಮ ಮನೆಯವ್ರಿದ್ರ ಎಲ್ಲ ಪೂಜೆ ಮುಗ್ದಿಂದ ಬಂದಾರಂತ, ಮುಗ್ದಿತ್ತು, ಯಾರು ಜನನೂ ಇಲ್ಲ. ಹಂಗಾಗಿ ಇಲ್ಲ ನಾನು ಕುಂತೀನಿ, ಇವ್ರಿಬ್ರು ಆಟ ಆಡತ್ತಾರ, ನೀನು ಊಟ ಮಾಡಿ ಬಾ ಅಂತೇಳಿ ಮತ್ತೆ ನನಗೆ ಫೋನ್ ಮಾಡಿದ್ರು. ಹಂಗಾಗಿ ನಾನು ಮತ್ತೆ ಬಂದ ನೋಡ್ರಿ. ಶ್ರೀ ಹೋಗಿಬಾರ್ದು ಅಪ್ಪಾಜಿ ಅಲ್ಲಿ.
ಚಾಯ್ತಮ್ಮ ಶ್ರೀ ಓಯ್.
ಊಟ ಮಾಡಿನ ಗಾಳಿ ಭಾಳ ಚಂದ ಬರತೈತಿ. ತುಳಸಿ ಮದ್ವಿ ಇವತ್ತ ಗಣಪತಿ ಗುಡಿ ಮುಂದೆ ರೀ ತುಳಸಿ ಕಟ್ಟೆ ಐತಲ್ಲ.
ಶ್ರೀ
ಮೊನ್ನೆ ಬನ್ನಿ ಹಬ್ಬದ ವಿಡಿಯೋನು ಇಲ್ಲಿಂದ. ಐ ಹಾಕೋಬಾರ್ದಂಗ, ಇಡು ಇಡು. ಇಲ್ಲ ನೋಡ್ರಿ ನಮ್ಮ ಗುಂಡ, ಇಡು ಅಲ್ಲಿ ಇಡು. ಜೇಜಿದದು ಮುಕ್ಕೊಯ್ತೈತಿ ನೋಡು ಜೇಜಿ, ಇಡು ಜೇಜಿ ಮುಕ್ಕೊಯ್ತೈತಿ ನೋಡು. ಶಿರಿ ಕಿಲಿ ಪತ್ತ ಇಟ್ಟನ್ರಿ, ಒಂದು ಊದಿನ ಕಡ್ಡಿ ಇಟ್ಟಾನ. ಭಾಳ ಚಂದ ಪೂಜೆ ಮಾಡ್ಯಾರ ನೋಡ್ರಿ. ಟಿಕಳಿ ತಂದಾರ್ರಿ, ಏನೇನೈತಿ ಹೇಳಾರಿ. ಟಿಕಳಿ ಇಲ್ಲಿ ಕಾಣಿಸುತ್ತೆ ನೋಡಿ, ಯಾಕಷ್ಟು ಕ್ಲಿಯರ್ ಬರೋಲ್ಲ ಬಿಡು.
ಏ ಹಂಗ್
ಇಲ್ಲ ನೋಡ್ರಿ ಇಲ್ಲಿ ಸ್ಟಿಕ್ಕರು, ಏರ್ಪಿನ, ಬಳಿ, ತಾಳಿ, ಕುಂಕುಮ ಮತ್ತು ಕಾಡಿಗೆ ಏನೇನೋ ಪೂರ್ತಿ ಒಂದು ತಟ್ಟನೆ ಇಟ್ಟಾರ ನೋಡ್ರಿ.
ಇಲ್ಲ ತಂಬ ಇಲ್ಲ ಈ ಕಡೆ ತಂಬ. ಗಾಡಿ ಬಂದು ಗಾಡಿ ಬಂದು ಕಡೆ ಗಾಡಿ ಬಂದು ಕಡೆ ಬಾ ಈ ಕಡೆ ಈ ಕಡೆ.
ಈ ಥರ ತುಳಸಿ ಪೂಜೆ ಮದ್ವೆ ಮಾಡ್ಯಾರ.
ಶ್ರೀ ಹೇಲ್ ಹೋಗ್ಬಿಡ್ದು ಅಲ್ಲಿ ಅಲ್ಲಿ ಅಲ್ಲಿ.
ಪೇಂಟ್ ಚಂದ ಹಚ್ಚಾರಲ್ಲ, ಹತ್ತತನ. ಅಯ್ಯಪ್ಪ, ಇಲ್ಲ ಇಲ್ಲ ಇಲ್ಲ, ಹತ್ತಲ್ಲ. ಈ ಕಡೆ ಈ ಥರ ಚಿತ್ರ ತೆಗ್ದಾರೆ. ಹೆಂಗೆ ಮಾಡ್ತಾರೆ ನೋಡ್ರಿ ಈ ಕಡೆ ತುಳಸಿ ಪ್ರತಿಯೊಬ್ಬರ ಮನೆ ಮುಂದೆ ಏನು ಇಟ್ಟಿರ್ತಾರಲ್ರಿ, ಭಾಳ ಚಂದ ಮಾಡ್ತಾರ. ಚಾವಿ ಇಲ್ಲೇ ಬಿಟ್ಟೋಗಿ ನಾವು ಮತ್ತೆ ಹೋಗಾಗ. ಸಿರಿ ಜೇಜಿ ಮಾಡು, ನಮಸ್ತೆ ನಮಸ್ತೆ ಮಾಡು, ನಮಸ್ತೆ ಮಾಡಲ್ಲಿ. ಅಲ್ಲಿಂದ್ರ ಫೋಟೋ ತೆಗಿಲ್ಲ, ಒಂದು ಹಾರ ತೆಗಿ, ಅದನ್ನು ಕೊಳನ ಹಾರ ತೆಗಿ, ನಮಸ್ತೆ ಮಾಡ್ತೀನಿ, ಫೋಟೋ ತೆಗಿತೀನಿ. ಅದು ಹಾರ ತೆಗಿಯಪ್ಪಾಜಿ.
ಚೈತೀನಿ.
ರಸ್ತಾ ನಿವಾಂತ ಶಾಂತ ಅನ್ಸಾತೈತಿ ನೋಡ್ರಿ. ಇದೇ ಥರ ನಾವು ಸ್ವಲ್ಪ ಸಂಜೆ ಮುಂದೆ ಇತ್ತಂದ್ರ ಹುಡುಗರಿಗೆ ಭಾಳ ಅನುಕೂಲ ಆಗುತ್ತೆ. ನಿಂದ್ರ ಬಿಡು, ಒಮ್ಮನ್ ಬಿಡು, ತಲೆ ಬಿಡು.
ಅಲಸೈತೆ ಅಲ್ಲಿ ಪಟ್ಟಲ್ಲ.
ನೀ ಮಾತಾಡ, ನಾನು ಕೂಡ ಟೂ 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 ಟೂ.
ಏ ಎಣ್ಣೆ ಚಲ್ತಿ ಬಾಯಿ ಕಡೆ ಹೆಂಗೆ ಚೋಂತಿ ಎಣ್ಣೆ.
ಸ್ನೇಕ್ ಅಂತ.
ಹಾಂ, ಇಲ್ವಾ?
ಕರನ ಕಲರ್ ಭಾಳ ಚಂದ ಮಾಡ್ಯಾರಲ್ಲ.
ಶ್ರೀ ಎಣ್ಣೆ ಐತೆ ಅಲ್ಲಿ, ಕೈಗೆ ಹಚ್ಕೊಂತಾನವ ನೋಡಲ್ಲಿ. ಹೋಗಿ ಮತ್ತೆ ಕೈ ಹಚ್ಕೊಂಡ್.
ಅವ್ವ, ಸುತ್ತಮುತ್ತಿನ ವಾತಾವರಣ ನೋಡ್ರಿ ಹೆಂಗ್ ಕಾಣತ್ತ ಅಂತೇಳಿ.
ಅಲ್ಲಿಂದ ಗುಡಿ ಇತ್ತು, ಗುಡಿ ಅಂತ ಅಲ್ಲಿ.
ಗುಡಿದೈತ್ಲ. ಫಸ್ಟ್ ನಾವು ಬಾಡಿಗೆ ಇದ್ದಿದ್ದು ಇಲ್ಲೇ ನೋಡ್ರಿ, ಈ ಸಂಧಿ ಒಳಗೆ ಬಾಡಿಗೆ ಇದ್ವಿ. ಹಂಚಿನ ಮನೆ ಇತ್ತಾದ್ರ ಒಂದ್ 2 ತಿಂಗಳೂ ಪೂರ್ಣ ಇರ್ಲಿಲ್ಲ ನಾವು. ಯಾಕಂದ್ರ ದೊಡ್ಡ ದೊಡ್ಡ ಹಲ್ಲಿ ಮತ್ತೆ ಹೆಗ್ಗಣ ಎಲ್ಲ ಬರ್ತಿದ್ವು ರೀ ಇಲ್ಲಿ. ಹಿಂಚಿನ ಯೋಚಿಸಲಿ. ಓಮು ಕ್ಲಾಪ್ಸ್ ಮಾರೋ, ಕ್ಲಾಪ್ಸ್ ಮಾರೋ, ಮಾರೋ ಜಲ್ದಿ ಜಲ್ದಿ. ಹಾ, ವೆರಿ ಗುಡ್. ಹಾ, open your mouth Omu, open your mouth Omu, open your mouth. ನೀವು ಸುಮ್ಮಿರವ ಅನ್ನಕ್ ಬಿಡ್ರಿ. Omkar, open your mouth. ನೋಡಿಲ್ಲ ಈಗ ಅವ. ಶಿರಿ ಒಂದು ಫೋಟೋ ತೆಗಿತೀನಿ ಬಾರ ಅಪ್ಪಾಜಿ. ಹ್ಮ್ ಓಂ ಬೀಳ್ತಾನೆ. ಓಮು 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 ಓ ಓಮು, ಏ ಓಮು ತಿನ್ಬಾರ್ದು. She she she.
ಏ ಶ್ರೀ, ತಿನ್ಬಾ ಇಲ್ಲಿಟ್ಟು ಶ್ರೀ.
She she, ತುಕತ್ ತುಕತ್.
ಏ ದುಡ್ಡು.
ಅಮ್ಮ ಮುಟ್ಟಬೇಡ, ಎತ್ತಿ ಮ್ಯಾಗ ಇಡ್ಲನ್ ಸುಮ್. ಹೆಂಗ್ ಹಿಡಿದ್ರೆ ಸೀದಾ ಕಾಣತ್ತಿದ್ದು, ಹಿಂಗ್ ಹಿಡಿದ್ರ.
ಉಲ್ಟಾ ಕ್ಯಾಮ್ರಾ ಹಿಡ್ದಾಗ ಹಂಗಾಗತ್ತಿದೆ.
ಹ್ಮ್
Selfie camera.
ನಡೀರಪ್ಪ ಹೋಗೋಣ, ಟೈಮ್ ಭಾಳ ಆಗಕತ್ತು.
ಏ ಶ್ರೀ.
ಹಾಯ್ ಫ್ರೆಂಡ್ಸ್, ಬರ್ರಿ ಮತ್ತೆ ನಾನು ಈಗ ಲಾಗ ಸ್ಟಾರ್ಟ್ ಮಾಡಿದ್ನಿ. ಎಲ್ಲರದು ಊಟ ಆಯಿತು. ನಮ್ಮ ಮಕ್ಕಳದಂತೂ ಯಾವಾಗ ಆಗಿತ್ತು ಅಂತೇಳಿ ಹೇಳಿದ್ನಿ. ಸದ್ಯಕ್ಕೆ ಇಬ್ರು ಮಲ್ಕೊಂಡಾರ. ಬಿಗ್ ಬಾಸ್ ಕೂಡ ಮುಗೀತು. ನಾನು ಕೂಡ ವಿಡಿಯೋನ ಎಂಡ್ ಮಾಡಿದ್ರ ಅಂತ ಅನ್ಕೊಂಡು ವಿಡಿಯೋನ ಎಂಡ್ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋದೊಳಗ ಏನು?
ಏನಿಲ್ಲ.
ಯಾವ ಸರ್ಪ್ರೈಸ್ ಕೊಡ್ತೀಯನ? ಹಿಂಗೆ ವಿಡಿಯೋದಾಗ ಬಾ, ಈ ಕಡೆ ಬಾ.
ಇಲ್ಲ.
ದಿನ ಒಬ್ಬಾಕೆ ವಿಡಿಯೋ ಎಂಡ್ ಮಾಡ್ತೀನಿ. ಏನ್ ಮಾತಾಡ್ಬೇಕು ಇವ್ರು? ನಮ್ಮ ಮನೆಯವ್ರು ಬಂದ ತಕ್ಷಣ ಇವತ್ತು ವಿಡಿಯೋ ಮಾಡಿ, ಇವತ್ತು ವಿಡಿಯೋ ಮಾಡಿ. ನಿಂದು ಹೊತ್ತೆ ಕುತಿ ಗಂಟು ಕಟ್ಬಿಡು. ಅಬ್ಬಾ, ಚಂದ ಕಾಣತ್ತೀನ್ರಿ, ಆದ್ರೂ ಹಿಂಗೆ ಇರ್ಲಿ ರೀ. ವಿಶೇಷ ಅಂತ ಚಂದ ಅನ್ಸತ್ ಬಿಡು. ಇದೊಂಥರ ಸ್ಪೆಷಲ್ ಅನ್ಸಾಕತೈತಲ್ರಿ. ಇದು ತಮ್ಮನ್ನ ಲೋಗ, ಆ ಲೋಗ, ಈ ಲೋಗ ಅವ್ರದಾರಲ್ಲ, ಅಕ್ಕ ತಂಗಿಯರ ಇಬ್ರು ಮಾಡ್ತಾರ ನೋಡ್ರಿ. ಅವ್ರ ಲಾಗ್ದಾಗ ಜಾಸ್ತಿ ಇದ ತರ ಹಿಂಗ್ ಹಾಕೊಂಡಿರ್ತಾರ, ನಂಗೆ ನೋಡಕ್ ಚಂದ ಅನಸ್ತೈತ. ಸ್ಟಿಕ್ಕರ್ ಒಂದು ಬೊಟ್ಟು ಒಂದು ಇಲ್ಲಂದ್ರೆ ಹಿಂಗ ಅನ್ಸುತ್ತ. ವಾವ್, ಡಿಟು ಡಿಟು ಏನಂತಾರಲ್ಲ, ದೀದಿ ದೀದಿ ಅಂತ ಹೇಳತ್ತೀನಿಲ್ರಿ. ಏನಿಲ್ಲ ನೋಡ್ರಿಪ್ಪ, ಇವತ್ತಿನ ವಿಡಿಯೋದೊಳಗ ಅಷ್ಟೋ ಇಷ್ಟೋ ಏನೋ ಇವತ್ತಿಂದ ಸ್ವಲ್ಪ ವಿಡಿಯೋ ನಿಮಗೆ ನೋಡಕ್ ಚೇಂಜ್ ಅನ್ಸುತ್ತ. ಅಂದ್ರ ಮನ್ಯಾಗ ಮಾಡೋಕಿನ ವಿಡಿಯೋನ ಹೊರಗಡೆ ಹೋಗಿ ಮಾಡಿದ್ನಿ, ಅದು ನಿಮ್ಗೆ ವಿಡಿಯೋ ಖುಷಿ ಕೊಡ್ತು ಅಂತೇಳಿ ಅನ್ಕೋತೀನಿ. ಇನ್ನೊಂದ್ ಏನಪ್ಪಾ ಅಂತಂದ್ರ, ಮನ್ಯಾಗ ಸದ್ಯಕ್ಕ ಎಲ್ಲಾ ರೇಷನ್ನು ಖಾಲಿ, ಏನು ರೇಷನ್ ಇಲ್ರಿ. ಅಂದ್ರ ಅವಲಕ್ಕಿ ಮತ್ತು ರವಾ ಇವೆಲ್ಲ ಖಾಲಿ ಆಗ್ಯಾವು. ನಮ್ಮ ಮನೆಯವ್ರಿಗೆ ತಗೊಂಬ ಅಂತೇಳಿ ಮೊದ್ಲೇ ಹೇಳಿದ್ನಿ. ಅವರು ದವಾಖಾನಿಗೆ ಹೋಗಿದ್ರಿ. ಯಾಕೆ ದವಾಖಾನಿಗೆ ಹೋಗಿದ್ರಂದ್ರ ಒಂದಿನ ಬಿಟ್ಟು ಒಂದಿನ ದವಾಖಾನಿಗೆ ಹೊಂಟಾರ ಇವಾಗ ಸದ್ಯಕ್ಕ. ಹಾಗಾಗಿ ಅವ್ರ ಡೈರೆಕ್ಟ್ ಆ ಕಡೆಲಿಂತಾನೆ ಕಂಪ್ನಿಲಿ ಕೆಲಸ ಮುಗಿದ್ಬಿಟ್ಟನೆ ದವಾಖಾನಿಗೆ ಹೋದ್ರ. ನಂಗೆ ಫೋನ್ ಮಾಡಿದ್ರ, ಅವ್ರ ಮನೆಗೆ ಬಂದು ಹೋಗಿದ್ರು ದಿನ. ಇಲ್ಲ, ಇವತ್ತು ನಾನು ಹಿಂಗೆ ಹೋಗಿ ಬರ್ತೀನಿ, ನಂಗದು ಚೀಟಿದು ಫೋಟೋ ತೆಗೆದು ಕಳಸು ಅಂತ ಹೇಳಿದ್ರು. ಆಯ್ತು ಸರಿ ಅನ್ಕೊಂಡು ನಾ ಮತ್ತೆ ಹೊರಗಡೆ ಹೋಗಿದ್ದೆ ರೀ ನಾನು ಅಷ್ಟೊತ್ತಿಗೆ. ಸಂಜೆ ಟೈಮ್ದಾಗ ಚಹಾ ಕುಡ್ದು ಹೊರಗಡೆ ಹೋಗಿದ್ನಿ. ಮನೆಗೆ ಬಂದು ಫೋಟೋ ತೆಗೆದು ಕಳಿಸಿದ್ನಿ. ಕಳಿಸಾದ್ಮೇಲೆ ಅವರಿಗೆ ಕೈ ಕಾಲೆಲ್ಲ ನೂಸುದು ಮತ್ತು ಹರಿತಾವಂತಾರಲ್ರಿ, ಹಂಗ ವೀಕ್ನೆಸ್ ಬರಾಕತ್ತೈತಂತ ಹೇಳಿದ್ರು ಅವರು. ನಾನು ಕೂಡ ಪಾಲಕ ಇದೆಲ್ಲ ಅಡ್ಗೆ ಸ್ವಲ್ಪ ಚಂದ ಮಾಡಿದ್ರ ಅಂತ ಅನ್ಕೊಂಡು ಎಲ್ಲ ಥರ ಚೇಂಜ್ ಮಾಡಿದ್ರು ಅವ್ರಿಗೆ, ಇಲ್ಲ ನನಗೆ ಯಾಕೋ ಅದೇ ಥರನ ಅನ್ಸಾಕತೈತಿ, ಒಂದು ದವಾಖಾನಿಗೆ ಹೋಗಿ ಬರ್ತೀನಿ ನಾನು ಅಂತಂದ್ರೆ, ಸರಿ ಅನ್ಕೊಂಡ್ ಮನ್ಯಾಗ ನಾವ್ ಎಷ್ಟು ಟ್ರೈ ಮಾಡಿದ್ರೆ ಆಗಿಲ್ಲ ಅಂದ್ರೆ ಮತ್ತೆ ಒಂದ್ಸಲ ದವಾಖಾನಿಗೆ ಹೋಗಿ ಬಂದ್ರೆ ಏನು ಪರವಾಗಿಲ್ಲ ಹೋಗ್ಬರ್ರಿ ಅಂತೇಳಿ ಅಂದಿದ್ದಕ್ಕೆ ಅವರು ಇಂಜೆಕ್ಷನ್ ಕೊಡಾತಾರಂತ್ರಿ. ಒಂದಿನ ಬಿಟ್ಟು ಒಂದ್, ಒಂದಿನ ಬಿಟ್ಟು ಒಂದಿನ, 5 ದಿನನ, 5 ಇಂಜೆಕ್ಷನ್ ಅನ್ನ, 5 ಇಂಜೆಕ್ಷನ್ ಇದ್ದು ಅಂತ್ರಿ. ಇವತ್ತಿ ಮುಗ್ದುವ?
ಇನ್ನ ಒಂದ್ ಅದಂತ್ರಿ ನಾಡ್ದ. ಇವತ್ ಮಾಡ್ಯಾರ, ನಾಳೆಗೆ ಮಾಡಲ್ ಮತ್ತ. ನಾಡ್ದ್ ಮಾಡ್ತಾರ ನೋಡ್ರಿ ಅವರು ಇಂಜೆಕ್ಷನ್. ಅವಾಗ ಹೋದಾಗ ಎಲ್ಲ ಮುಗಿಸ್ಕೊಂಡ್ ಆದ್ಮೇಲೆ ಒಂದು ಅವಲಕ್ಕಿ ಮತ್ತ ರವಾ ಅದನ್ನ ತಗೊಂಬಾರ ಅಂತ ನಾನೇ ಹೇಳಿದ್ನಿ. ಆಮೇಲೆ ಫೋನ್ ಮಾಡಿ ಮತ್ ನಾನೇ ಇಲ್ಲ ಆಗೇತ ನಿಮ್ದು ದವಾಖಾನಿದು ಅಂತ ಹೇಳಿದ್ನಿ. ಅವ್ರಿದ್ರ ಇನ್ನೂ ಮುಗ್ದಿಲ್ಲ ಅಂತಂದ್ರ, ಮುಗ್ದಿಲ್ಲ ಅಂತಂದ್ರ ಮುಗ್ದು ಊಟನೇ ಸೀದಾ ಮನೆಗೆ ಬಂದ್ಬಿಡ್ರಿ, ಅವೆಲ್ಲ ತಗೊಳ ನಿಂದ್ರಾಕ್ ಹೋಗ್ಬೇಡ್ರಿ, ನಾಳೆಗೆ ಇರಂಗಿಲ್ಲಲ್ಲ ನಾಳೆಗೆ ತರಾಕತ್ರಿ ಅಂತ ಹೇಳಿ. ಇವತ್ತು ಪಾಪ ಮನ್ಯಾಗ ನಾಷ್ಟ ಮಾಡಿಲ್ರಿ ನಾನು, ಏನು ಇದ್ದಿಲ್ಲ. ಚುರ್ಮುರಿ ಸುಸ್ಲ ಬೇಡ ಮತ್ತ ನೋಡು ನೋಡ ಅಂತಂದ್ರು. ಟೈಮುನು ಆಗಿತ್ತ, ಅಲ್ಲೇ ಕಂಪ್ನಿ ಸಿಗುತ್ತಲ್ಲ ಮಾಡ್ತೀನಿ ಅಂತ ಹೋದ್ರು. ಸಿಕ್ಕಿದ್ವು ಅಂತಂದ್ರೆ ಮತ್ತೆ ನಾಳೆಗೆ ಏನಾರ ಮಾಡಾಕ್ ಬರ್ತೈತಿ, ಇಲ್ಲ ಅಂದ್ರೆ ನೋಡ್ತೀನಿ ರೀ. ಚಪಾತಿ ಹಿಟ್ಟೈತಿ, ಚಪಾತಿ ಮಾಡಾಕಂತೂ ಟ್ರೈ ಮಾಡಿ ನೋಡ್ತೀನಿ, ಆದ್ರ ಮಾಡೋದು, ಇಲ್ಲ ಅಂದ್ರೆ ಇಲ್ಲ ರೀ. ಇವತ್ತು ಅದ್ರೊಳಗೆ ಓಂಕಾರ ಹೇಳಿನ್ಲ ಅಗಳ ಎಷ್ಟು ಕಾಡಿದ್ನೋ ಅಂತ ಹೇಳ್ಕೇಸಿ. ಈಗನು ಏನ್ ತಿಳುವಳಿಕೆ ಜಾಸ್ತಿ ಬಂದೈತಂತ ಮಾಡಾಕತ್ತಾನೋ, ನೀ ಇಂಜೆಕ್ಷನ್ ಮಾಡದಾಗಿಂದ ಎರಡ್ ದಿನ ಮಾಡಾಕತ್ತಾನೋ ಗೊತ್ತಿಲ್ಲ. ಒಟ್ಟ ನಾನು ಒಳಗ್ ನಿಂತ್ಕೊಂಡ್ ಇಲ್ಲಿ ಏನಾರ ಮಾಡ್ತಿರ್ಬೇಕು ಅನ್ನೋದ್ರಾಗ ನಾ ಒಂದ್ ಅವ ಬರೋದು ಹೆಜ್ಜಿ ಅವಾಜ್ ಆಗಂಗಿಲ್ರಿ, ಒಂಥರ ನನಗದು ಗೊತ್ತಾಗತ್ತ, ಒಂಥರ ದಿನ್ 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 ಅಂತೇಳಿ ಒಟ್ಟ ಗೊತ್ತಾಗತ್ ನನಗ. ಅವಾಗ ಕಾಲಾಗೇನ್ ಗೆಜ್ಜಿ ಚೈನ್ ಇಲ್ಲ, ಏನೂ ಇಲ್ಲ, ಆದ್ರೂನು ಓಂಕಾರ ಬರೋದ್ ಗೊತ್ತಾಗತ್ ನನಗ. ಒಮ್ಮೊಮ್ಮೆ ಮಮ್ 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 ಮಾಡ್ಕೊಂಡ್ ಬರ್ತಾನ, ಒಮ್ಮೊಮ್ಮೆ ಏನೈತಿ ಆ ಅಂತ ಬರ್ತಾನ, ಒಮ್ಮೊಮ್ಮೆ ಸೈಲೆಂಟ್ ಬರ್ತಾನ್ರಿ. ಆ ಸೈಲೆಂಟ್ ಕೂಡ ನಂಗೆ ಗೊತ್ತಾಗತ್ತ ಇವಾಗ ನಮ್ಮ ಓಂಕಾರ ನನ್ ಕಡೆ ಬರಾಕತ್ತಾನ ಅಂತ ಹೇಳ್ಕಿಸಿ. ಬಂದ್ ಏನಿಲ್ಲ, ಒಟ್ ನೈಟ್ ನಾ ಬಾಂಡೆ ತಿಕ್ತಿರ್ಲಿ, ಇಲ್ಲ ಅಡ್ಗಿ ಮಾಡ್ತಿರ್ಲಿ, ಏನಾದ್ರೂ ಮಾಡ್ತಿರ್ಲಿ, ಒಟ್ ನೈಟ್ ಹಿಡ್ಕೊಂಡ್ ನಿಂತ್ ಬಿಡ್ತಾನ ನನಗ. ಹಂಗಾಗಿ ಇವತ್ ಕರ್ರಿ ಸರ್ರಿ ಒಂದ್ ಕೊಟ್ಟಿನ್ರಿ, ಒಂದ್ ಇಲ್ಲಿ ಇಲ್ಲಿ ಜುಬ್ಬಕ್ ಕೊಟ್ಟಿನಿ. ಅದು ಒಂದೆಟ್ ಕೊಟ್ಟಿನಿ ಅಂತಂದ್ರ ಚಂದನ ದುಃಖಿಸ್ತಾನ್ರಿ ಅವ, ಜಾಸ್ತಿ ಅಳಂಗೇ ಇಲ್ಲ. ಒಂದ್ಸಲ ಅಳಕತ್ನು ಅಂತಂದ್ರ ಜಾಸ್ತಿ, ಅಂದ್ರ ಅವ ಸುಮ್ ಇದ್ರುನು ಅದು ಹಿಂಗ್ ಮಾಡ್ತಿರ್ತಾನ. ಆತರ ಬಾಳ್ ಅನ್ಸಕತ್ತು ನನಗ ಒಂಥರ ಜೀವ್ ಚುರು ಚುರು ಅಂತ ಹಿಂದಗಡೆ, ಏನಪ್ಪಾ ಪಾಪ ಒಡದ್ನೆಲ್ಲ ಅಂತೇಳಿ. ತೆಗಿತೀನಿ ತಡಿ. ಅಯ್ಯೋ ಏರ್ಪಿನ್ ಸಿಕ್ಕೋತ್ ಅನ್ಸುತ್ತೆ. ಹಿಂದಗಡೆ ಮತ್ತ ಸಮಾಧಾನ ಮಾಡಿದ್ನಿ. ಯಾಕೋ ಊಟ ಮಾಡವಲ್ಲ ರೀ ಅವ, ಏನು ಇಂಜೆಕ್ಷನ್ ಕೊಟ್ಟಾರಂತ ಆಗೈತೋ ಗೊತ್ತಿಲ್ಲ. ಮತ್ತ ಅವ್ರ ಔಷಧ ಜ್ವರ ಬಂದ್ ಹಾಕಂದಿದ್ರು. ನಾನು ಮನ್ಯಾಗ ಜ್ವರದ ಔಷಧ ಐತಿ, ಜ್ವರ ಬರುತ್ತಾನೆ ಯಾಕೆ ವೇಟ್ ಮಾಡೋದು, ಅಲ್ಲಿ ಊರ್ ಕಡೆ ಜ್ವರ ಬಂದ್ರೇನು ಬರ್ಲಿಕ್ಕೇನು, ಅವು ಗುಳ್ಗಿ ಕೊಟ್ಟಿರ್ತಾರ ನೋಡ್ರಿ, ಒಂದ್ರ ನಾಲ್ಕು ಭಾಗ ಮಾಡಿ ಹಾಕೋದು ಹಾಕಂತ ಹೇಳ್ತಾರ. ಅದೇ ತರನ ಜ್ವರದ ಔಷಧ ಅದ್ ಅನ್ಕೊಂಡು ಅವ್ರು ಕೊಟ್ಟಿದ್ದೂನು ಇಲ್ಲಲ್ಲ. ಒಂದ್ ಸ್ವಲ್ಪ ಸ್ವಲ್ಪ 2.5 ml 2.5 ml ಹಾಕಿನ್ರಿ ನಾನು 6 ತಾಸಿಗೊಮ್ಮೆ. ನಿನ್ನೆ 2 ಸಲ ಹಾಕಿನಿ, ಇವತ್ ಬೆಳಗ್ಗೆ ಹಾಕಿಲ್ಲ, ಯಾಕಂದ್ರೆ ಆರಾಮದನಲ್ಲ ಅಂತೇಳಿ ಹಾಕಿಲ್ಲ. ಅದು ಔಷಧ ಏನೋ ಹೆಂಗ ಏನೋ ಗೊತ್ತಿಲ್ಲ, ಒಂಥರ ನಾ ಒಂದ್ 2 ತುತ್ತ ಊಟದ ತೊಂದ್ರೆ ಇಲ್ರಿ ನನಗ, ಆರಾಮ್ಸೆ ಉಣ್ತಾನ. ಒಂದ್ 2 ತುತ್ತ ಉಣ್ಸಿ 3ನೇ ತುತ್ತ ಉಣ್ಸುದ್ರಾಗನೆ ಹಿಂಗ ಉಬ್ಬಳ್ಸ್ಕೊಂಡಂಗ್ ಮಾಡ್ತಾನ. ಒಮ್ಮೆಮ್ಮೆ ಉಲ್ಟಿನೂ ಮಾಡ್ಯಾನ ಇವತ್ತ ಸಂಜಿಕಲ್ಲ ಆಗಲೇ ರೊಟ್ಟಿ ಉಣ್ಸಾಗ.
ರೊಟ್ಟಿ ಉಣ್ಸಾಗ ಒಂದ್ಸಲ ಉಲ್ಟಿ ಮಾಡಿ ತೆಗೆದ್ಬಿಟ್ಟಾರೆ ಉಣ್ಸಿದ್ದೆಲ್ಲ ಹೊರಗ. ಮತ್ತ ಎಷ್ಟೋ ತಿಂತನ ಕುಂದ್ಕೆಸಿ ಆಮೇಲೆ ಮತ್ತೊಂದ್ ಸ್ವಲ್ಪ ಊಟ ಮಾಡ್ಸಿದೆ ನಾನು. ಒಂದ್ 2 ಚಮಚ ಸಾಕ್ ಬಿಡು ಆ ಕಡೆ, ಹಿಂಗಿದ್ರು ಹಾಲನ್ನು ಕುಡಿತಾನ ರಾತ್ರಿ ಅವ. ಈಗ ಮೊದ್ಲೇ ಉಬ್ಬಳ್ಸ್ಕೊಳಕತ್ತಾನ, ಈಗ ಒಂದ್ಸಲ ಉಲ್ಟಿ ಮಾಡಿ ಹೈರಾಣ ಆಗ್ಯಾನ, ಮತ್ತೆ ಎಲ್ಲಿ ಮಾಡ್ತಾನ ಅನ್ಕೊಂಡು ಅಷ್ಟಕ್ಕೆ ಬಿಟ್ಟೆ. ನಮ್ಮ ಮನೆಯವ್ರನ್ನ ಹೇಳ್ತಾರ ಸಾಕ್ ಬಿಡು ಇವಾಗ, ಇದನ್ ಮಾಡಕ್ ಹೋಗ್ಬೇಡ ನಾಳೆಯಿಂದ. ಮತ್ತ ಅವ ಆರಾಮಿದ್ರ ಹುಷಾರಿದ್ರ ಉಂಡೆ ಉಣ್ತಾನ, ಮತ್ತ ಅಳಾಕತ್ತಾನು ಅಂತ ನೀ ಹೇಳಿದಿ. ಬಹುಶಃ ಕಾಲು ಒಳಗಿಂದೊಳಗೆ ಏನಾದ್ರು ಬ್ಯಾನ್ ಅದಾವ ಏನೋ ಯಾರೇ ಗೊತ್ತು ಅಂತೇಳಿ. ಅಡ್ಡಾಡ್ತಾನ್ರಿ ಸಣ್ಣ ಹುಡುಗ, ಹೇಳಕ್ ಆಗಂಗಿಲ್ಲ, ಅಡ್ಡಾಡ್ತಾನ. ಅದ್ರಾಗ ನಮ್ಮ ಓಂಕಾರರೇ ಬಾಳ ಅಂದ್ರ ಬಾಳ ಕ್ಯೂಟ್ ಅಂದ್ರೆ ಕ್ಯೂಟ್. ಹೊರಗಡೆ ಹೋಗಿರ್ತೀವಿ ನಾವು ಪ್ರತಿಯೊಬ್ಬರು ನಮ್ ಶ್ರೀ ಫಸ್ಟ್ ಶ್ರೀಗ್ ನೋಡ್ತಿದ್ರು, ಇವಾಗ ಯಾರು ಶ್ರೀ ನೋಡಲ್ಲ, ಓಮನ್ನೇ ಕೇಳೋದು ಜಾಸ್ತಿ. ಓಂಕಾರಕ್ಕೂ ಲೇಕೆ ನಯ್ಯ ಅಂತೇಳಿ ನಾನು ನಮ್ಮ ಮನೆಯವ್ರು ಇದ್ರ ಅವ್ನು ಓಂಕಾರನ್ ಬಿಟ್ಟು ಹೋಗಿರ್ತೀನಿ. ಶ್ರೀ ಆಡ್ತಾನ, ಓಂಕಾರನ್ ಹೊತ್ಕೊಂಡೆ ನಿಂದಿರ್ಬೇಕಾಗತ್ತಲ್ಲ, ಇವಾಗ ಗೊತ್ತಾಗಂಗಿಲ್ಲ. ಅವ ತಳಗ್ ಬಿಟ್ರ ನಡಿತಾನಂದ್ರು ಸ್ವಲ್ಪ ಎಲ್ಲಾದ್ರೂ ಬೀಳ್ತಾನ್ರಿ. ಏನ್ ಸಿಕ್ಕಿದ್ದೆ ತಗೊಂಡು ಇವಾಗ ಬಾಯಾಗನು ಇಟ್ಕೋತಾನಲ್ಲ, ಹಂಗಾಗಿ ನಮ್ಮ ಮನೆಯವ್ರು ಇದ್ರಪ್ಪ ಅಂತಂದ್ರೆ ಸಂಜೆ ಟೈಮ್ದಾಗ ಮನೆಗೆ ಬಿಟ್ಟು ಹೋಗಿರ್ತೀನಿ ನಾನು. ಮತ್ತ್ ಅವ ಜಲ್ದಿನೂ ಮುಕ್ಕೊಂಡಿರ್ತಾನ, ಸ್ವಲ್ಪ ಮುಕ್ಕೊಂಡ್ರು ಎದ್ರುನು ನಮ್ಮ ಓಂಕಾರ ಒಂದ್ ಸ್ವಲ್ಪ ಹಿಂಗ ತೊಡೆ ಹಾಕೊಂಡ್ ಹಿಂಗ ಹಿಂಗ ಮಾಡಿಬಿಟ್ರ ಅವ ಮಲ್ಕೊಂಡ್ಬಿಡ್ತಾನೆ. ಇಲ್ಲ ಅಂದ್ರೆ ನಾ ಇಲ್ಲೇ ಹೊರಗಡೆ ಇರ್ತೀನಿ, ಇಲ್ಲಿ ನಮ್ಮ ಓಣಿ ಮುಂದೊಂದು, ಇಲ್ಲಾಂದ್ರೆ ರಚಿತಾರ ಮನೆ ಕಡೆ ನಮ್ಮ ಮನೆಯವ್ರು ಕರ್ಕೊಂಡ್ ಬಂದ್ಬಿಡ್ತಾರ. ಅವನೇ ಕೇಳೋದು ಜಾಸ್ತಿ, ಭಾಳ ಕ್ಯೂಟ್ ಅದಾನ ಅಂತ ಹೇಳ್ಕೇಸಿ. ನೀವು ಕೂಡ ಕಮೆಂಟ್ ಮಾಡಿ ಹಾಕ್ರಿ ಪ್ರತಿಯೊಬ್ಬರನ್ನು ಓಂಕಾರ ಕ್ಯೂಟ, ಶ್ರೀ ಕ್ಯೂಟ ಅಂತ ಹೇಳಿ ಜಾಸ್ತಿ ಜನ ಹಾಕ್ತೀರಿ. ನಮ್ ಎರಡು ಮಕ್ಳದೊಳಗ ನಿಮಗ್ ಯಾರು ಜಾಸ್ತಿ ಇಷ್ಟ ಆಕ್ಕಾರ ಅವ್ರದ್ದು ಹೆಸರು ಕಮೆಂಟ್ ಮಾಡಿ ಹಾಕ್ರಿ. ಇದೇ ವಿಡಿಯೋಕನ್ನ ನೋಡಿ ಖುಷಿ ಪಡ್ತೀನಂತ. ಓಕೆ ಫ್ರೆಂಡ್ಸ, ಮತ್ತೆ ನಾಳೆ ವಿಡಿಯೋದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ಲೋಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ರಿ. ಬಾಯ್.